ನಮಸ್ಕಾರ ರೀ. ಇವತ್ತು ನಮ್ಮ ಮನೆಯೊಳಗೆ ಸ್ಪೆಷಲ್ mandakki sosla, ಚುರುಮರಿ ಸೂಸ್ಲ ಸೂಪರಾಗಿರ್ತತಿ, ಟೇಸ್ಟಿಯಾಗಿರ್ತತಿ. ಯಾವಾಗಲಾದರೂ ಒಂದು ಸಲ ಮಾಡ್ತಿರ್ತೇವೆ ನೋಡ್ರಿ. ಇಲ್ಲಿ ಮೂರು ಪಾವು ಮಂಡಕ್ಕಿ ತೊಗೊಂಡೈತಿ. ಅದಕ್ಕೆ ಬೇಕಾಗಂಥ ಸಾಮಗ್ರಿಗಳು: ಒಗ್ಗರಣೆಗೆ ಈರುಳ್ಳಿ ಎರಡು, ಹಸಿಮೆಣ್ಸಿನ್ಕಾಯಿ ನಾಲ್ಕು, ಟೊಮೆಟೊ ಒಂದು, ಕರಿಬೇವು ಕೊತ್ತಂಬರಿ, ಲಿಂಬೆಹಣ್ಣು, ಹುರ್ಗಡ್ಲೆ ಹಿಟ್ಟು, ಇದೆಲ್ಲ ಐತಿ. ಮತ್ತು ಇನ್ನೊಂದೆರಡು ಪದಾರ್ಥದವು ತೋರಿಸ್ತೇನೆ ಆನಂತರ ಹಾಕೋದು. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟೀನಿ. ಸಾಸ್ವೆ ಜೀರಿಗೆ ಹಾಕೋನು, ಚಟ್ಗುಡ್ಲಿ ಮೆಣಸಿನ್ಕಾಯಿ ಹಾಕೋನು. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ, ಎರಡು ಕಡ್ಡಿ ಕರಿಬೇವು ಹಾಕೋನು. ಯಾವಾಗಲಾದ್ರೂ ಒಮ್ಮೆ ತಿನ್ನೋಕೆ ಭಾಳ ರುಚಿ ಇರ್ತಾವೆ ಇವು. ವಾರದಾಗ ಒಂದು ಸಲ ಮಾಡ್ತಿರ್ತೇವೆ. ಈ ಚುರ್ಮರಿ ಒಳಗೆ ನಾನಾ ಥರ ಬೇರೆ ಬೇರೆ ವಿಧಾನದಾಗ ಮಾಡ್ತೀವಿ. ಗಿರ್ಮಿಟ್ ಅಂತ ಮಾಡ್ತೇವೆ, ತೊಯ್ಸಿದ್ದು ಮಾಡ್ತೇವೆ, ಡ್ರೈ ಮಂಡಕ್ಕಿ ಮಾಡ್ತೇವೆ. ಇವತ್ತು ತೊಯ್ಸಿ ಮಾಡಿದಂಥ ಸೂಸ್ಲ ಮಾಡಕತ್ತೀವಿ ನಾವು, ಚುರುಮರಿ ಸೂಸ್ಲ. ಈ ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಬೇಯಬೇಕಿದು. ನೋಡಿರಿ, ಇದು ಈರುಳ್ಳಿ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೆಂದ ನಂತರ ಟೊಮೆಟೊ ಹಾಕಬೇಕು. ಟೊಮೆಟೊ ಕೂಡ ಚೆಂದಾಗಿ ಸ್ಮೂತಾಗಿ ಬೇಯಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋನು. ಭಾಳ ಟೇಸ್ಟಿಯಾಗಿ ಬರ್ತೈತಿ ಇದು ಸೂಸ್ಲ. ರುಚಿನೂ ಇರ್ತೈತಿ, ರುಚಿ ಮಸ್ತ್ ಇರ್ತೈತಿ ಇದು. ಯಾರೂ ಒಲ್ಲೆ ಅನ್ನಂಗಿಲ್ಲ, ಎಲ್ಲರೂ ಇಷ್ಟಪಡೋಂಥ ಒಂದು ಚುರುಮರಿ ಸೂಸ್ಲ ಇದು. ನೋಡ್ರಿ, ಇದನ್ನ ಚಂದ ಬೇಯಿಸ್ಕೋಬೇಕು. ಒಗ್ಗರಣೆ ಚಂದ ಬೆಂದಾಗ ಮಾತ್ರ ಸೂಸ್ಲ ಟೇಸ್ಟಾಗಿ ಬರೋದು. ಈರುಳ್ಳಿ ಟೊಮೆಟೊ ಹಸಿ ಹಸಿ ಇರಬಾರ್ದು, ಫುಲ್ ಬೆಂದಿರಬೇಕು. ನೋಡ್ರಿ, ಇವಾಗ ಅದು ಸಣ್ಣ ಉರಿ ಇಟ್ಟು ಬೇಯಾಕಿಟ್ಟು ಇನ್ನೊಂದು ಸ್ವಲ್ಪ ಬೇಯಲಿ. ಇಲ್ಲಿ ಮ ಚುರುಮರಿನ ಧೂಳ ಗೀಳ ಇರ್ತಾವು, ಕಡ್ಡಿ ಕಸರು ಸ್ವಚ್ಛ ಮಾಡ್ಕೊಂಡು ಧೂಳು ಹೋಗಾಕ ನಲ್ಲಿ ಕೆಳಗೆ ಹಿಡ್ಕೊಂಡು ಈ ಥರ ತೊಳಿಬೇಕು. ಅಂದ್ರೆ ಹೋಲಿರೋ ಬುಟ್ಟಿ ಒಳಗೆ ಹಾಕ್ಕೊಂಡು ಈ ಥರ ತೊಳೆದಾಗ ಅದ್ರಾಗ ಇರೋಂಥ ಧೂಳೆಲ್ಲ ಕೆಳಗಡೆ ಹೋಗಿಬಿಡ್ತೈತಿ, ಸ್ವಚ್ಛ ಆಗ್ತಾವೆ ಚುರುಮುರಿ. ಈ ಥರ ತೊಳ್ಕೊಂಡು ಇವನ್ನ ಚಲೋತ್ನಂಗೆ ಹಿಂಡಿ ಒಂದು ಬುಟ್ಟಿಯೊಳಗೆ ತೆಗೆದಿಟ್ಕೋತೇನೆ.
ನೋಡಿರಿ, ಇಲ್ಲಿ ಅವು ನೀರೆಲ್ಲ ಹಿಂಡಬೇಕು. ಎರಡು ಕೈ ಅಂಗೈಯೊಳಗಿಂದ ಹಿಂಡಿ ಈ ಥರ ಬಿಡಿ ಬಿಡಿಯಾಗಿ ಮಾಡಿ ಇಟ್ಕೋಬೇಕು. ಇಲ್ಲಿ ಒಗ್ಗರಣೆ ರೆಡಿ ಆಯಿತು. ಹಾಕಿ ಕಲ್ಸೋಣ ಇನ್ನು. ಇದು ಬೇಯೋದು ಸಾಕಿನ್ನ. ಇದಕ್ಕೆ ಇನ್ನೊಂದೆರಡು ಪದಾರ್ಥ ಹಾಕಬೇಕು. ನೋಡಿರಿ, ಸಾಕು. ಗ್ಯಾಸ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿದ ನಂತರ ಒಂದು ಸ್ಪೂನ್ ಸಕ್ಕರೆ ಹಾಕೋಣ. ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನ್ ಸಕ್ಕರೆ, ಆನಂತರ ಅರ್ಧ ಲಿಂಬೆಹಣ್ಣು ರಸ. ಈ ಟೊಮೆಟೊ ಹಣ್ಣು ಹಾಕೇವಿ ಯಾಕೆ ಅನ್ಬೋದು, ಎರಡೂ ಹಾಕಬೇಕು. ಹಾಕಿ ಮಾಡಿ ರುಚಿ ನೋಡ್ರಿ ತಿಂದು. ಎರಡೂ ಹಾಕ್ತೇವೆ ನಾವು. ಟೊಮೆಟೊ ಹಣ್ಣು ಹಾಕಿದರೂ ಲಿಂಬೆ ರಸ ಹಾಕಬೇಕು. ಆವಾಗ ಒಂದು ಸಲ ಈ ಥರ ಮಾಡಿ ರುಚಿ ನೋಡ್ರಿ, ನೀವು ಯಾವಾಗಲೂ ಎರಡೂ ಹಾಕ್ತೀರಿ. ಬಹಳ ರುಚಿ ಬರ್ತೈತಿ, ಮಸ್ತ ಟೇಸ್ಟ್ ಆಗ್ತೈತಿ. ಇದನ್ನು ಹಾಕಿ ಕಲಸೇನಿ. ಗ್ಯಾಸ್ ಆಫ್ ಇರಬೇಕು. ಗ್ಯಾಸ್ ಆಫ್ ಮಾಡಿದ ನಂತರ ಸಕ್ಕರೆ ಲಿಂಬೆ ಹಣ್ಣು ರಸ ಹಾಕಬೇಕು. ಈಗ ಕೊತ್ತಂಬರಿ ಹಾಕ್ಯಂದು ಸ್ವಲ್ಪ ಲಾಸ್ಟ್ಗೆ ಒಂದು ಸ್ವಲ್ಪ ಹಾಕ್ತೀನಿ. ಇವಾಗ ನೋಡಿರಿ, ಈ ಮಂಡಕ್ಕಿ ಒಳಗೆ ಇವೇನು ಚುರುಮರಿನ ತೊಯ್ಸಿ ಹಿಂಡಿ ಇಟ್ಕೊಂಡಿವಲ್ಲ, ಅದ್ರಾಗ ಒಗ್ಗರಣೆ ಹಾಕಿಬಿಡೋಣ. ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಅದಕ್ಕೂ ಮುಂಚೆ ಈ ಬಾಳ್ಗೆ ಒಳಗೆ ಇನ್ನೂ ಒಗ್ಗರಣೆ ಎಣ್ಣೆ ಇರ್ತತಲ್ಲ, ಅದನ್ನ ಸ್ವಲ್ಪ ವೇಸ್ಟ್ ಮಾಡೋದು ಬೇಡ, ತಕೊಂಬಿಡೋಣ. ತಕ್ಕೊಂಡು ಎಲ್ಲನೂ ಕಲಿಸ್ಬಿಡೋಣ, ಚೆಂದ ಕಲಸೋಣ. ಇದನ್ನು ಚಲೋ ಹೊತ್ನಾಗ ಎಲ್ಲ ಚುರುಮರಿಗೂ ಹತ್ತಂಗೆ ಒಗ್ಗರಣೆ ಕಲಸೋಣ ನೀಟಾಗಿ. ಕೈಲೇ ಕಲಸ್ದಾಗನ ಪರಿಪೂರ್ಣ ಆಕತ್ ನೋಡ್ರಿ. ಇದು ನೀಟಾಗದ ಕೈಲಿಂದ ಕೆಲಸ. ಇದನ್ನಿಷ್ಟು ಚಂದ ಕಲಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಈ ಥರ ಚುರುಮರಿ ಸೂಸ್ಲ ರೆಡಿ ಆಗಿಂದ ಇದಕ್ಕೆ ಕೊತ್ತಂಬರಿ, ಹಸಿ ಕೊಬ್ಬರಿ, ಸೇವು ಇರಲೇಬೇಕು. ಇನ್ನೊಂದು ಪದಾರ್ಥ ಹಾಕೋದು ಐತಿಲ್ಲಿ, ಹುರ್ಗಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟು. ಇದನ್ನು ಹಚ್ಚಿದಾಗನ ಅವು ಟೇಸ್ಟ್ ಆಗೋದು. ನೋಡ್ರಿ, ಪ್ಲೇಟಿಗೆ ಸರ್ವ್ ಮಾಡ್ತೀನಿ.
ಇಲ್ಲಿ ಕಡಲೆ ಬೀಜ ಹಾಕಿಲ್ಲ ಅನ್ಬೋದು ನೀವು ಒಗ್ಗರಣೆಯೊಳಗೆ. ಶೇಂಗಾ ಕಾಳು ನಾನು ಒಗ್ಗರಣೆಯೊಳಗೆ ಹಾಕಲಿಲ್ಲ, ಯಾಕಂದ್ರೆ ಈರುಳ್ಳಿ ಜೊತೆಗೆ ಮೆತ್ತಗಾಗಿಬಿಡ್ತಾವು. ಅದಕ್ಕೋಸ್ಕರ ಸಪ್ರೇಟ್ ಕರ್ದು ಇಟ್ಕೊಂಡೇನಿ ಎಣ್ಣೆಯೊಳಗೆ ಶೇಂಗಾ ಕಾಳು. ಈಗ ಹಾಕ್ತಾನೆ ನೋಡ್ರಿ. ಈಗ ಹಾಕೋದ್ರಿಂದ ಜಾಸ್ತಿ ಕ್ರಿಸ್ಪಿಯಾಗಿರ್ತಾವು, ರುಚಿ ಜಾಸ್ತಿ ಬರ್ತಾವೆ. ಈ ಥರ ಹಾಕ್ರಿ ನೋಡ್ರಿ. ಎಷ್ಟು ಬೇಕೋ ಅಷ್ಟು ಈ ಕರ್ದಂಥ ಶೇಂಗಾ ಕಾಳು ಇದ್ರ ಮೇಲೆ ಹಾಕ್ತಾನೆ. ಈಗ ಕೊಬ್ಬರಿ ಸೂಸ್ಲ ಹಾಕನು, ಕೊತ್ತಂಬರಿ ಹಾಕನು, ಸೇವ್ ಹಾಕಿಬಿಡೋಣ ಒಂದಿಷ್ಟು. ಇನ್ನೇನು ಬೇಕ್ರಿ ಇದಕ್ಕೆ ರುಚಿಯಾಗ ಕೊಲ್ವ ಇವು ಇಷ್ಟೆಲ್ಲ ಹಾಕಿಂದ ಭಾರಿ ಮಸ್ತಾಗಿರ್ತಾವು. ಒಂದು ಸಲ ಈ ವಿಧಾನದಾಗ ನೀವು ರೆಡಿ ಮಾಡ್ಕೊರಿ. ಶೇಂಗಾ ಕಾಳು ಮಾತ್ರ ಒಗ್ಗರಣೆ ಒಳಗೆ ಹಾಕ್ಬೇಡ್ರಿ. ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.